Welcome to my channel. ನಿಮಗೆ ನಿಮಗೆ ನಾನು ಇವತ್ತು ತೋರಿಸ್ತಾ ಇರೋದು ದಾಲ್ಚಿನ್ನಿ ಅಂತೇಳಿ. ಇದನ್ನು ಮಸಾಲೆ ಗಿಡದಲ್ಲಿ ಹಾಕ್ತಾರೆ, ಮಸಾಲೆ ಪದಾರ್ಥ ಯೂಸ್ ಮಾಡ್ತಾರೆ. ಬಿರಿಯಾನಿ ಇರ್ಬೋದು, ಪಲಾವ್ ಇರ್ಬೋದು, ಇದಕ್ಕೆಲ್ಲ ಹಾಕ್ತಾರೆ. ಘಮ ಘಮ ಅಂತ ಸ್ಮೆಲ್ ಬರಲಿ, ಚಕ್ಕೆ ಐಟಮ್ ಇದ್ದಂಗೆ ಇರುತ್ತೆ. ಇದು ದಾಲ್ಚಿನ್ನಿ ಕಾಯಿ, ಇದು ವಿತ್ತು ಹೂವು, ಒಳಗಡೆ ಹೂವು ಇರುತ್ತೆ. ನೀವು ದೂರದಿಂದ ಯಾರು ನೋಡ್ಬಿಟ್ರೆ ಲಿಂಬೆಹಣ್ಣಿನ ಗಿಡ ಅನ್ಬೇಕು, ಆದರೆ ಲಿಂಬೆಹಣ್ಣಿನ ಗಿಡ ಅಲ್ಲ ಇದು, ದಾಲ್ಚಿನ್ನಿ ಗಿಡ. ಇದು ಮೊಗ್ಗು ಅದರೊಳಗಿರುತ್ತೆ, ಅದ್ರ ಹೂವು ಹಾಕಿರುತ್ತೆ ನೋಡಿ. ಇದು ಹೂವು ಇದೇ ಥರ ಇರುತ್ತೆ, ಎಸ್ಲು, ಹೂವಿನ ಎಸ್ಲು ಅದರೊಳಗಿರುತ್ತೆ. ಇದು ಕಾಯಿ, ಕಾಯಿಗೆ ಸಪ್ರೇಟ್ ರೇಟ್ ಇದೆ, ಹೂವಿಗೆ ಸಪ್ರೇಟ್ ರೇಟ್ ಇದೆ. ಇದು ಪುಡಿ ಮಾಡಿ ಎಲ್ಲರೂ ಮಸಾಲೆ ಪದಾರ್ಥ ಯೂಸ್ ಮಾಡಿರ್ತೀರ, ನೀವು ನೋಡಿರ್ತೀರ, ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ. ಮೊದಲು ಕೇರಳದಲ್ಲಿ ಮಾತ್ರ ಬೆಳೀತಿದ್ರು, ಈ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಬೆಳೀತಾ ಇದ್ದಾರೆ. ಒಳ್ಳೆ ರೇಟ್ ಇದೆ, ನಮ್ಮ ರೈತರು ಬೆಳೀರಿ. ಇದು ಮಸಾಲ ಪದಾರ್ಥವಾಗಿದೆ. ಇದೇ ಥರ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ.